Friends, MR Alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದ್ರೆ, ನೋಡಿ, ಈಗ 2 ದಿನಗಳ ಹಿಂದೆ ಏನಪ್ಪ ಅಂದರೆ ಅಗ್ನಿವೀರ್ ಇಂಡಿಯನ್ ಆರ್ಮಿ ಹುದ್ದೆಯ ಬಗ್ಗೆ ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ. ಏನಪ್ಪ ಅಂದರೆ ಮಾರ್ಚ್ ತಿಂಗಳಲ್ಲಿ ಒಂದು ನೋಟಿಫಿಕೇಶನ್ ಬಿಡುಗಡೆ ಆಗುತ್ತೆ ಅಂತ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಈಗಾಗಲೇ ಏನಪ್ಪ ಅಂದರೆ ಅಗ್ನಿವೀರ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವ ದಿನಾಂಕವನ್ನು ಪ್ರಕಟ ಮಾಡಿದ್ದಾರೆ. ಅದಕ್ಕಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮಿಸ್ ಮಾಡದೆ ವಿಡಿಯೋನ ಕೊನೆಯವರೆಗೂ ನೋಡಿ. ಇದರಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿ, ಅಂದರೆ ಫಿಸಿಕಲ್ ಯಾವ ರೀತಿ ಇರುತ್ತೆ, ನಿಮ್ಮ ಒಂದು ಮೆಡಿಕಲ್ ಯಾವ ರೀತಿ ಇರುತ್ತೆ ಮತ್ತು ಇದಕ್ಕೆ ಯಾವ ರೀತಿ ಆಯ್ಕೆ ಪ್ರಕ್ರಿಯೆ ಇರುತ್ತೆ, ನಂತರ ಎಕ್ಸಾಮ್ ಡೇಟ್ ಯಾವಾಗ, ಹಾಗೆ ಈ ಒಂದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವುದು ಹೇಗೆ ಮತ್ತು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದು, ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ವಿಡಿಯೋ ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಶೇರ್ ಮಾಡಿ, ಅವರಿಗೂ ಕೂಡ ತುಂಬ ಸಹಾಯವಾಗುತ್ತೆ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು, ಏನಪ್ಪ ಅಂದರೆ Recruitment notification, Indian Army Recruitment Office, Mangaluru ಅಂತ ಇಲ್ಲಿ ಕಾಣ್ತಾ ಇರ್ಬೋದು. ಕೆಳಗಡೆ ನೋಡ್ತಾ ಹೋಗಿ, "Invites online application from unmarried male candidates for selection test for Agniveer intake for recruiting year 2025-26 under Agnipath scheme." ಅಂದರೆ ಏನಪ್ಪ ಅಂದರೆ ಈ ಒಂದು ಹುದ್ದೆಗೆ ಮ್ಯಾರಿಡ್ ಆಗದೇ ಇರತಕ್ಕಂಥ ಅಭ್ಯರ್ಥಿಗಳಿಗೆ ಒಂದು ಆನ್ಲೈನ್ ಅಪ್ಲಿಕೇಶನನ್ನು ಇನ್ವೈಟ್ ಮಾಡಿದ್ದಾರೆ. ಈ ಹುದ್ದೆಗೆ ಕೇವಲ ಅನ್ಮ್ಯಾರಿಡ್ ಅಭ್ಯರ್ಥಿಗಳು ಮಾತ್ರ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೆ ಇಲ್ಲಿ ಕೆಳಗಡೆ ನೋಡ್ತಾ ಹೋಗಿ, ಆನ್ಲೈನ್ ರಿಜಿಸ್ಟ್ರೇಷನ್ ಡೇಟ್ಸ್ 12 ಮಾರ್ಚ್ 2025ರಿಂದ 10 ಏಪ್ರಿಲ್ 2025ರವರೆಗೆ ನಿಮ್ಮ ಒಂದು ಏನಪ್ಪ ಅಂದರೆ ಅಪ್ಲಿಕೇಶನ್ ಡೇಟ್ ಇರುತ್ತೆ. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ. ಇಲ್ಲಿ ನೋಡ್ತಾ ಹೋಗಿ, ಆನ್ಲೈನ್ ರಿಜಿಸ್ಟ್ರೇಷನ್ ಡೇಟ್ಸ್ 12 ಮಾರ್ಚಿಂದ 10 ಏಪ್ರಿಲ್ ಒಳಗೆ ನೀವು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇರುತ್ತೆ. ಹಾಗೆ ಇಲ್ಲಿ ನೋಡ್ತಾ ಹೋಗಿ, ಆನ್ಲೈನ್ ಎಕ್ಸಾಮ್ ಡೇಟ್ಸ್ ಅಂದರೆ ಪರೀಕ್ಷಾ ದಿನಾಂಕಗಳನ್ನು ಕೂಡ ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅಂದರೆ ದಿನಾಂಕ ಪ್ರಕಟ ಮಾಡಿಲ್ಲ, ಯಾವ ತಿಂಗಳಲ್ಲಿ ನಡೆಯಬಹುದು ಅಂತ ಹೇಳಿದ್ದಾರೆ. ಆನ್ಲೈನ್ ಎಕ್ಸಾಮ್ ಡೇಟ್ಸ್ ಬಂದುಬಿಟ್ಟು ಜೂನ್ 2025ರಲ್ಲಿ ನಿಮ್ಮ ಒಂದು ಎಕ್ಸಾಮ್ ನಡೆಯುತ್ತೆ ಅಂತ ಇಲ್ಲಿ ನೋಟಿಫಿಕೇಷನಲ್ಲಿ ಬಿಡುಗಡೆ ಮಾಡಿದ್ದಾರೆ. ನೋಡಿ, "Application invites from domiciles of districts of Bagalkot, Vijayapura, Dharwad, Uttara Kannada, Dakshina Kannada, Udupi, Davanagere, Gadag, Haveri, Chikkamagaluru and Shivamogga." ಎಲ್ಲ ಜಿಲ್ಲೆಗಳಿಗೆ ಏನಪ್ಪ ಅಂದರೆ ಅಪ್ಲಿಕೇಶನ್ನ ಬಿಡುಗಡೆ ಮಾಡಿದ್ದಾರೆ. ಹಾಗೆ ಇಲ್ಲಿ ನೋಡ್ತಾ ಹೋಗಿ, ಎಲಿಜಿಬಿಲಿಟಿ ಕ್ರೈಟೇರಿಯಾ ಬಂದುಬಿಟ್ಟು ಏನಪ್ಪ ಅಂದರೆ ಅಗ್ನಿವೀರ್ ಜನರಲ್ ಡ್ಯೂಟಿ ಹುದ್ದೆಗೆ ಕೇವಲ ನೀವು 10ನೇ ತರಗತಿಯಲ್ಲಿ 45% ಅಂಕಗಳೊಂದಿಗೆ ಪಾಸಾಗಿದ್ದರೆ ಸಾಕು, ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನಂತರ ಇಲ್ಲಿ ಏನಪ್ಪ ಅಂದರೆ ನೀವು 10ನೇ ತರಗತಿಯಲ್ಲಿ ಮಿನಿಮಮ್ ಏನು ಪ್ರತಿ ಸಬ್ಜೆಕ್ಟ್ಗೆ 33% ಅಂಕಗಳೊಂದಿಗೆ ಪಾಸ್ ಮಾಡಿಕೊಂಡಿರಬೇಕು. ಹಾಗೆ ಇಲ್ಲಿ ಏನಪ್ಪ ಅಂದರೆ ನೋಟನ್ನು ಕೊಟ್ಟಿದ್ದಾರೆ. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ, ತೋರಿಸ್ತೀನಿ ನೋಡಿ. ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ.
Candidates with valid light motor vehicle driving licence will be given for preference for driving recruitments. ಏನಪ್ಪ ಅಂದರೆ, ಅಗ್ನಿವೀರ್ ಜನರಲ್ ಡ್ಯೂಟಿ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸುವ ಅಭ್ಯರ್ಥಿಗಳ ಏನಪ್ಪ ಅಂದರೆ ಗಳು ಏನಂದರೆ, ಇಲ್ಲಿ ಲೈಟ್ ಮೋಟರ್ ವೆಹಿಕಲ್ ಡ್ರೈವಿಂಗ್ ಲೈಸೆನ್ಸನ್ನು ಕಡ್ಡಾಯವಾಗಿ ಪ್ರಿಫರೆನ್ಸಲ್ಲಿ ಹಾಕಬೇಕಂತ ಹೇಳಿದ್ದಾರೆ. ನಂತರ ಇಲ್ಲಿ ಏಜ್ ಬಂದುಬಿಟ್ಟು ಏನಪ್ಪ ಅಂದರೆ, 17.5 ವರ್ಷದಿಂದ 21 ವರ್ಷದವರೆಗೆ ಏನಪ್ಪ ಅಂದರೆ ಅರ್ಜಿ ಸಲ್ಲಿಸಲು ಅವಕಾಶ ಇರುತ್ತೆ. ನಂತರ ಇಲ್ಲಿ ಅಗ್ನಿವೀರ್ ಟೆಕ್ನಿಕಲ್ ಹುದ್ದೆಯನ್ನು ನೋಡ್ತಾ ಹೋಗಿ. ಈ ಹುದ್ದೆಗೆ 10+2 intermediate exams pass in science with physics, chemistry, maths and English with minimum 50 marks. ಅಂದರೆ ಏನಪ್ಪ ಅಂದರೆ, 12ನೇ ತರಗತಿಯಲ್ಲಿ ನೀವು ಸೈನ್ಸ್ನಲ್ಲಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್, ಇಂಗ್ಲೀಷ್ ಜೊತೆಗೆ 50% ಅಂಕಗಳೊಂದಿಗೆ ಪಾಸ್ ಆಗಿದ್ದರೆ ಮಾತ್ರ ಈ ಹುದ್ದೆಗೆ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ನಂತರ aggregate and 40% in each subject, ಅಂದರೆ ಪ್ರತಿ ಸಬ್ಜೆಕ್ಟ್ನಲ್ಲೂ ನೀವು 40% ಅಂಕಗಳನ್ನು ಪಡೆದಿರಬೇಕು. ಇಲ್ಲಿ ನೋಡ್ತಾ ನಂತರ ಏನಪ್ಪ ಅಂದರೆ, ಇಲ್ಲಿ ನೀವು ಅಕಸ್ಮಾತಾಗಿ ಏನಪ್ಪ ಅಂದರೆ, ಇಲ್ಲಿ ನೋಡ್ತಾ ಹೋಗಿ, 12ನೇ ತರಗತಿಯಲ್ಲಿ ಸೈನ್ಸ್ ತೆಗೆದುಕೊಂಡಿಲ್ಲಪ್ಪ ಅಂತಂದರೆ, ಇಲ್ಲಿ ನೋಡ್ತಾ ಹೋಗಿ, Central Education Board to include NIOS and ITI course of minimum one year in required field with NQS NSQF level 4 or above. ಇಲ್ಲಿ ಕಾಣ್ತಾ ಇರುತ್ತೆ, ಇಲ್ಲಿ ತೋರಿಸ್ತೀನಿ ನೋಡಿ. ಇದನ್ನು ಕೂಡ ನೀವು ಏನಪ್ಪ ಅಂದರೆ ಪಡೆದು ಎಕ್ಸಾಮ್ ಏನಪ್ಪ ಅಂದರೆ ಶೈಕ್ಷಣಿಕ ಅರ್ಹತೆಯನ್ನು ಪಡೆದುಕೊಂಡಿದ್ದರೆ ಸಾಕು, ಇದು ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಅಂದರೆ ಅಗ್ನಿವೀರ್ ಟೆಕ್ನಿಕಲ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಕಾಣ್ತಾ ಇರ್ಬೋದು ನಿಮಗೆ NIOS ಇಲ್ಲಿ ಕಾಣುತ್ತೆ ನೋಡಿ. NIOS and ITI course minimum one year and in required field with NSQF level 4. ಇದನ್ನು ಕಂಪ್ಲೀಟ್ ಮಾಡಿದ್ರು ಕೂಡ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನಂತರ ಮೆಕ್ಯಾನಿಕ್ ಮೋಟರ್ ವೆಹಿಕಲ್ ಇಲ್ಲಿ ಏನಪ್ಪ ಅಂದರೆ ಪಾಲಿಟೆಕ್ನಿಕ್ಸ್ ಇನ್ ಫಾಲೋಯಿಂಗ್, ಅಂದರೆ ನೀವು ಏನಪ್ಪ ಅಂದರೆ ಡಿಪ್ಲೊಮಾದಲ್ಲಿ ಪಾಸಾಗಿದ್ದರೂ ಕೂಡ ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇದೆ ಅಂತ ಹೇಳಿದ್ದಾರೆ. ನಂತರ ಅಗ್ನಿವೀರ್ ಕ್ಲರ್ಕ್, ಸ್ಟೋರ್ ಕೀಪರ್ ಟೆಕ್ನಿಕಲ್, ಇದಕ್ಕೂ ಕೂಡ 12ನೇ ತರಗತಿಯಲ್ಲಿ ಏನಪ್ಪ ಅಂದರೆ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಯಾವುದೇ ಆಗಿದ್ದರೂ ಕೂಡ 60% ಅಂಕಗಳಿಂದ ಪಾಸಾಗಿದ್ದರೆ ಏನಪ್ಪ ಅಂದರೆ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಪ್ರತಿ ಸಬ್ಜೆಕ್ಟ್ಗೆ 50% ಅಂಕಗಳನ್ನು ಪಡೆದುಕೊಂಡಿರಬೇಕು. ನಂತರ ಅಗ್ನಿವೀರ್ ಟ್ರೇಡ್ಸ್ಮನ್ 10th pass, ಈ ಹುದ್ದೆಗೆ ಕೇವಲ ನೀವು 10ನೇ ತರಗತಿ ಪಾಸಾಗಿದ್ದರೆ ಸಾಕು, ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇದಕ್ಕೂ ಏಜ್ ಬಂದುಬಿಟ್ಟು 17.5 ವರ್ಷದಿಂದ ಏನಪ್ಪ ಅಂದರೆ 17.5 ವರ್ಷದಿಂದ 21 ವರ್ಷದವರೆಗೆ ಅವಕಾಶ ಇರುತ್ತೆ. ಹಾಗೆ ಅಗ್ನಿವೀರ್ ಟ್ರೇಡ್ಸ್ಮನ್ 8th pass, ಇದಕ್ಕೆ ಕೂಡ ಏನಪ್ಪ ಅಂದರೆ ಕೇವಲ ನೀವು 8ನೇ ತರಗತಿ ಪಾಸಾಗಿದ್ದರೆ ಸಾಕು, ಅಗ್ನಿವೀರ್ ಟ್ರೇಡ್ಸ್ಮನ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನಂತರ 17.5 ವರ್ಷದಿಂದ 21.5 ವರ್ಷದವರೆಗೆ ಇದಕ್ಕೂ ಕೂಡ ಅವಕಾಶ ಇರುತ್ತೆ. ನಂತರ ನೋಡಿ, ಡೇಟ್ ಆಫ್ ಬರ್ತ್ ಬಂದುಬಿಟ್ಟು ಕ್ಯಾಂಡಿಡೇಟ್ಸ್ ಬಾರ್ನ್ ಬಿಟ್ವೀನ್ 1 ಅಕ್ಟೋಬರ್ 2004ರಿಂದ 1 ಏಪ್ರಿಲ್ 2008ರವರೆಗೆ ಜನಿಸಿರ್ತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಲು ಅವಕಾಶ ಇರುತ್ತೆ. ನಂತರ ಫಿಸಿಕಲ್ ಬಂದುಬಿಟ್ಟು ಅಗ್ನಿವೀರ್ ಜನರಲ್ ಡ್ಯೂಟಿ ಹುದ್ದೆಗೆ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು.
166 ಸೆಂಟಿಮೀಟರ್ ಇರಬೇಕು. ಅಗ್ನಿವೀರ್ ಟೆಕ್ನಿಕಲ್ ಹುದ್ದೆಗೆ 165 ಸೆಂಟಿಮೀಟರ್, ಹಾಗೆ ಅಗ್ನಿವೀರ್ ಟ್ರೇಡ್ಸ್ಮನ್ ಹುದ್ದೆಗೆ 166 ಸೆಂಟಿಮೀಟರ್, ಹಾಗೆ ಅಗ್ನಿವೀರ್ ಟ್ರೇಡ್ಸ್ಮನ್ ಏಯ್ತ್ ಪಾಸ್ ಅಭ್ಯರ್ಥಿಗಳಿಗೆ 166 ಸೆಂಟಿಮೀಟರ್, ಹಾಗೆ Agniveer clerk store keeper technical ಹುದ್ದೆಗೆ 162 ಸೆಂಟಿಮೀಟರ್ ಇದ್ದರೆ ಸಾಕು, ಈ ಹುದ್ದೆಗಳಿಗೆ ಅರ್ಜಿಯನ್ನು ಸಲ್ಲಿಸಬಹುದು. ನಂತರ ಚೆಸ್ಟ್ ಬಂದುಬಿಟ್ಟು ಅಗ್ನಿವೀರ್ GD ಹುದ್ದೆಗೆ 77 ಸೆಂಟಿಮೀಟರ್ ಇರಬೇಕು, ಎಕ್ಸ್ಪಾಂಡೇಷನ್ 5 ಸೆಂಟಿಮೀಟರ್. ಹಾಗೆ ಅಗ್ನಿವೀರ್ ಟೆಕ್ನಿಕಲ್ ಹುದ್ದೆಗೆ 77 ಸೆಂಟಿಮೀಟರ್, ಏನಪ್ಪ ಅಂದರೆ 5 ಸೆಂಟಿಮೀಟರ್ ಎಕ್ಸ್ಪಾಂಡೇಷನ್ ಇರುತ್ತೆ. ಎಲ್ಲ ಹುದ್ದೆಗಳಿಗೂ ಸೇಮ್ ಏನಪ್ಪ ಅಂದರೆ ಚೆಸ್ಟ್ 8 ಸೆಂಟಿಮೀಟರ್ನಲ್ಲಿ ಇಟ್ಟಿದ್ದಾರೆ. ಹಾಗೆ ರಿಲ್ಯಾಕ್ಸೇಷನ್ ಇನ್ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಬಂದುಬಿಟ್ಟು ಏನಪ್ಪ ಅಂದರೆ ಇದು ಕೇವಲ ಸ್ಪೋರ್ಟ್ಸ್ಮನ್ಗಳಿಗೆ ಅಷ್ಟೇ ಇಟ್ಟಿದ್ದಾರೆ. ನಂತರ ಏನಪ್ಪ ಅಂದರೆ ಸ್ಪೆಷಲ್ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ನಿಲ್, ಯಾವುದೇ ರೀತಿ ಇಲ್ಲಿ ಸ್ಪೆಷಲ್ ಏನಪ್ಪ ಅಂದರೆ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ಗಳನ್ನ ಇಟ್ಟಿಲ್ಲ. ನಂತರ ಇಲ್ಲಿ ಯಾವ್ಯಾವ ಹುದ್ದೆಗಳಿಗೆ ಎಷ್ಟೆಷ್ಟು ಅಂಕಗಳಿಗೆ ಪರೀಕ್ಷೆಯನ್ನು ನಡೆಸ್ತಾರೆ ಅಂತ ನೋಡ್ತಾ ಹೋಗಿ. ಅಗ್ನಿವೀರ್ GD ಹುದ್ದೆಗೆ ಟೋಟಲ್ ಆಗಿ 200 ಮಾರ್ಕ್ಸ್ಗೆ ಇರುತ್ತೆ. ಮ್ಯಾಕ್ಸಿಮಮ್ ಮಾರ್ಕ್ಸ್ 200, ಅಂದರೆ 100 ಫಿಸಿಕಲ್ಗೆ, 100 ಎಕ್ಸಾಮ್ಗೆ. ನಂತರ ಅಗ್ನಿವೀರ್ ಕ್ಲರ್ಕ್ ಸೇಮ್ ಏನಪ್ಪ ಅಂದರೆ ಟೋಟಲ್ ಮ್ಯಾಕ್ಸಿಮಮ್ ಮಾರ್ಕ್ಸ್ 200. ಅಗ್ನಿವೀರ್ ಟೆಕ್ನಿಕಲ್ ಹುದ್ದೆಗೆ ಇದಕ್ಕೂ ಕೂಡ 200 ಮಾರ್ಕ್ಸ್, ಅಂದರೆ 100 ಮಾರ್ಕ್ಸ್ ಎಕ್ಸಾಮ್ಗೆ, 100 ಮಾರ್ಕ್ಸ್ ಫಿಸಿಕಲ್ಗೆ ಇರುತ್ತೆ. ಅಗ್ನಿವೀರ್ ಟ್ರೇಡ್ಸ್ಮನ್ ಹುದ್ದೆಗೆ ಇದಕ್ಕೂ ಕೂಡ ಮ್ಯಾಕ್ಸಿಮಮ್ 200 ಮಾರ್ಕ್ಸ್ ಇರುತ್ತೆ. ಹಾಗೆ ಇಲ್ಲಿ ನೋಡ್ತಾ ಹೋಗಿ, NCC A certificate ಇದ್ದವರಿಗೆ 5 ಮಾರ್ಕ್ಸನ್ನು ಅಗ್ನಿವೀರ್ GDಯಲ್ಲಿ, 5 ಮಾರ್ಕ್ಸ್ ಅಗ್ನಿವೀರ್ ಟ್ರೇಡ್ಸ್ಮನ್ನಲ್ಲಿ, ಅಗ್ನಿವೀರ್ ಕ್ಲರ್ಕ್ನಲ್ಲಿ, ಹಾಗೆ 5 ಮಾರ್ಕ್ಸ್ ಅಗ್ನಿವೀರ್ ಟೆಕ್ನಿಕ್ನಲ್ಲಿ, ಹಾಗೆ ಅಗ್ನಿವೀರ್ ಟ್ರೇಡ್ಸ್ಮನ್ನಲ್ಲಿ 5 ಮಾರ್ಕ್ಸನ್ನು ಏನು ಬೋನಸ್ ಆಗಿ ಕೊಡ್ತಾರೆ. NCC B certificate ಇದ್ದವರಿಗೆ 10 ಮಾರ್ಕ್ಸನ್ನು ಕೊಡ್ತಾರೆ. ಹಾಗೆ NCC C certificate ಇದ್ದವರಿಗೆ 20 ಮಾರ್ಕ್ಸ್ ಏನು ಅಗ್ನಿವೀರ್ GDಯಲ್ಲಿ, ಹಾಗೆ 15 ಮಾರ್ಕ್ಸ್ ಅಗ್ನಿವೀರ್ ಕ್ಲರ್ಕ್ ಮತ್ತು SKT ಅಂದರೆ ಸ್ಟೋರ್ ಕೀಪರ್ ಅವರಿಗೆ ಕೊಡ್ತಾರೆ. ಹಾಗೆ ಅಗ್ನಿವೀರ್ ಟೆಕ್ನಿಕಲ್ ಹುದ್ದೆಗೆ ಏನಪ್ಪ ಅಂದರೆ 15 ಮಾರ್ಕ್ಸ್ ಇರುತ್ತೆ. ಇದಕ್ಕೂ ಕೂಡ ಅಗ್ನಿವೀರ್ ಟ್ರೇಡ್ಸ್ಮನ್ ಹುದ್ದೆಗೆ 15 ಮಾರ್ಕ್ಸ್ ಇರುತ್ತೆ. ಹಾಗೆ ಇಲ್ಲಿ ನೋಡ್ತಾ ಹೋಗಿ, training: Agniveer will be imparted military training based on and requirement of Indian Army. ಇಲ್ಲಿ ಆ್ಯನ್ಯುವಲ್ ಲೀವ್ ಏನಪ್ಪ ಅಂದರೆ 30 ಡೇಸ್ ಪರ್ ಇಯರ್ ಅಂತ ಇರುತ್ತೆ. ಅಂದರೆ ಏನಪ್ಪ ಅಂದರೆ ವರ್ಷಕ್ಕೆ 30 ದಿನಗಳ ಕಾಲ ರಜೆಗಳನ್ನು ನೀಡಲಾಗುತ್ತೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಏನಪ್ಪ ಅಂದರೆ ಮಂತ್ಲಿ ಸ್ಯಾಲ್ರಿ ಸ್ಲಿಪ್ ಬೇಕಂದರೆ ಇಲ್ಲಿದೆ ನೋಡಿ. ಅಂದರೆ ಯಾವ್ಯಾವ ತಿಂಗಳಿಗೆ ಎಷ್ಟೆಷ್ಟು ಅಮೌಂಟನ್ನು, ಅಂದರೆ ನಿಮ್ಮ ಒಂದು ಪೇಮೆಂಟನ್ನು ಮಾಡ್ತಾರೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ಕೂಡ ನೀವು ನೋಡ್ಕೋಬಹುದು. ಈ ಸ್ಕ್ರೀನ್ಶಾಟ್ ಬೇಕಂದರೆ ತೆಕ್ಕೊಳ್ಳಿ. ಈ ವಿಡಿಯೋದಲ್ಲಿ ಎಷ್ಟಿರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಮಾಡಿ ಮತ್ತು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುತ್ತೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಕ್ಕಂಥ ನೋಟಿಫಿಕೇಶನ್ ಬರುತ್ತೆ.